ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನಿರ್ಲಜ್ಜ ಶಾಂತಯ್ಯ ಅನ್ನುವಂತಹ ಶಿವಶರಣರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನಿರ್ಲಜ್ಜ ಅನ್ನುವಂತಹ ಈ ಪದ ಯಾಕೆ ಶಾಂತಯ್ಯನಿಗೆ ಬತ್ತು ಅನ್ನುವಂತಹ ಕತೆ ಬಹಳ ರೋಚಕವಾದಂತಹ ಕತೆ. ಈ ಕಥೆಯನ್ನು ನಾನು ವಚನಶಾಸ್ತ್ರದ ಪಿತಾಮಹ ಅಂಥೇಳಿ ಕರೆಸಿಕೊಂಡಿರುವಂತಹ ಫಗು ಹಳಕಟ್ಟಿಯವರ ವಚನ ಸಂಗ್ರಹ ಗ್ರಂಥದ ಹತ್ತನೇ ಸಂಪುಟದ ಭಾಗದಿಂದ ನಾನು ಆಯ್ದುಕೊಂಡಿದ್ದೇನೆ. ಈ ಭ್ರಷ್ಟಾಚಾರದ ನಿರ್ಲಜ್ಜ ಶಾಂತಯ್ಯ ಮುಂದೆ ಜಂಗಮ ಸ್ಥಳವನ್ನು ಹೊಂದಿ ಅದರಂತೆ ಆಚರಿಸುವಂತಹವನಾಗಿದ್ದ. ಆದರೆ ಅವನು ಬಲು ಬಡವನಾಗಿದ್ದ. ಅನ್ನವಿಲ್ಲ, ಮೈಮ್ಯಾಗ ಹಾಕ್ಕೊಲಿಕ್ಕೆ ಬಟ್ಟೆ ಇಲ್ಲ. ಇಂಥ ಹೀನಾಯ ಪರಿಸ್ಥಿತಿಯಲ್ಲಿ ಉಚ್ಛ್ರಾಯ ಸ್ಥಿತಿಗೆ ಹೋದವನು ಯಾವ ರೀತಿ ಈ ಕಾರ್ಯ ನಡೆಯಿತು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಈ ಬಸವಾದಿ ಪ್ರಮಥಗಳು ಏನಿದ್ರು ಇವರೇ ಕಾಲದಲ್ಲಿ ಬರುವಂತಹ ಈ ಶಾಂತಯ್ಯ ಸಾಕಷ್ಟು ಬಡತನದಲ್ಲಿ ಬೆಳೆದು ಬಡತನದ ಬೇಗೆಯನ್ನು ಅನುಭವಿಸಿ ಯಾರಿಗೂ ಕೂಡ ತಲೆ ಬಾಗದೆ, ಯಾರಿಗೂ ಕೂಡ ಬೇಡದೆ, ತನಗೆಷ್ಟು ಸಾಧ್ಯ ಐತೋ ಅಷ್ಟು ಇರುವಷ್ಟರಲ್ಲಿ ದುಡಿದು ಉಣ್ಣುವಂತಹ ಕಾಯಕ ಮಾಡ್ತಿದ್ದ. ಈ ಸಂದರ್ಭದೊಳಗೆ ತಂದೆಯ ಮರಣಾನಂತರ ಜೀವನದೊಳಗೆ ಒಂದು ರೀತಿ ಜಿಗುಪ್ಸೆ ಆಯಿತು ಶಾಂತಯ್ಯನಿಗೆ. ಅವಾಗ ಈ ಶಾಂತಯ್ಯ ಏನು ಮಾಡಿದ, ಈ ಕೋರ್ದಾರ ಎನ್ನುವಂತಹ ಒಂದು ಪಟ್ಟಣ ಇತ್ತು. ಆ ಪಟ್ಟಣಕ್ಕೆ ಇವ ಹೋಗ್ತಾನೆ. ಅಂದ್ರೆ ತಾನಿದ್ದ ಪುರವನ್ನು ಬಿಟ್ಟು ಕೋರದಾರ್ ಅನ್ನುವಂತಹ ಪಟ್ಟಣವನ್ನು ಇವ ಸೇರ್ತಾನೆ.
ಇಲ್ಲಿ ಒಬ್ಬ ಜಂಗಮ ಇದ್ದ, ಕೋರದಾರ ಪಟ್ಟಣದೊಳಗೆ ಒಬ್ಬ ಜಂಗಮ. ಇವನ ಕೆಲಸ ಏನು ಅಂತಂದ್ರೆ ಕೋರಾನ್ನವನ್ನ ತಂದು ಜಂಗಮ ದಾಸೋಹವನ್ನ ಮಾಡುವಂತಹ ಕೆಲಸ ಇವು ಮಾಡ್ತಿದ್ದ ಜಂಗಮ ಕೋರದಾರ ಪಟ್ಟಣದೊಳಗೆ. ಕೋರಾನ್ನ ಅಂತಂದ್ರ ಮನೆಯಿಂದ ಮನೆಗೆ ಏನಪ್ಪಾ ಅಂತಂದ್ರ ಕೋರಿ ಅನ್ನವನ್ನ ಇಸ್ಕೊಂಡು ಬರೋದು ಕೋರಾನ್ನ. ಅದನ್ನ ತನಗ ಆಯ್ತು ಮತ್ತು ಜಂಗಮರಿಗೆ ಉಣಿಸೋದಾಯ್ತು, ಎರಡೂ ಕೆಲಸ ಆ ಕೋರಾನ್ನದಿಂದ ಮಾಡ್ತಿದ್ದ ಆ ಜಂಗಮ. ಹೀಗಿರ್ಲಾಕಾಗಿ ಶಾಂತಯ್ಯನ ನಿರಿಷ್ಠಾ ವೃತ್ತಿಯನ್ನ ನೋಡಿದಂತಹ ಜಂಗಮ ಇವನನ್ನೂ ಕೂಡ ದಾಸೋಹಕ್ಕೆ ಕರೀತಾನೆ. ಕರೆದಾಗ ಇವನ ವೃತ್ತಿ ಆಗಲಿ, ಇವನ ಇರುವಿಕೆ ಆಗಲಿ, ಒಳ್ಳೆಯ ಗುಣ ಆಗಲಿ ಬಹಳಷ್ಟು ಇಷ್ಟ ಆಗ್ತೈತಿ ಆ ಜಂಗಮಗೆ. ಇಷ್ಟ ಆದ ನಂತರ ಆ ಜಂಗಮ ತಲೆಯೊಳಗೆ ಒಂದು ವಿಚಾರ ಬಂತು ನೋಡ್ರಿ. ಏನು ವಿಚಾರ ಅಂತಂದ್ರ, ಇಂಥ ಒಳ್ಳೆಯ ವ್ಯಕ್ತಿ ನನ್ನ ಅಳಿಯ ಆಗಿ ಬರಬೇಕು, ಅಂದ್ರೆ ನನ್ನ ಮಗಳ ಕೈ ಹಿಡಿಬೇಕು ಅನ್ನುವಂಥ ವಿಚಾರ ಆ ಜಂಗಮನಿಗೆ ಬಂತು. ಹೀಗಿದ್ದಾಗ ಒಂದು ದಿವಸ ಈ ಶಾಂತಯ್ಯನಿಗೆ ಹೇಳಿದರು, ನಿನ್ನ ಸ್ವಭಾವ, ನಿನ್ನ ಇರುವಿಕೆ, ನಿನ್ನ ಒಳ್ಳೆಯ ಗುಣ ನನಗೆ ಬಹಳ ಇಷ್ಟ ಆಯಿತು. ನನ್ನ ಸಂಪೂರ್ಣ ಏನು ಈ ಮಠ ಐತಿ ಅದನ್ನು ನಿನಗೆ ಒಪ್ಪಿಸಿಬಿಡ್ತೇನೆ. ಕೋರಾನ್ನದ ಕೆಲಸ ನೀನೇ ಮಾಡಬೇಕು. ನನ್ನೆಲ್ಲ ಸಮಸ್ತ ಏನು ಆಸ್ತಿ ಇರುವಿಕೆ ಐತಿ ಅದನ್ನೆಲ್ಲ ನಿನಗೆ ಒಪ್ಪಿಸೋದ್ರ ಜೊತೆ ನನ್ನ ಮಗಳನ್ನೂ ಕೂಡ ನಿನಗೆ ಕೊಟ್ಟ ಮದುವೆ ಮಾಡ್ತನೋ, ನೀನು ಅಳಿಯನಾಗಿ ಇಲ್ಲೇ ಇರಬೇಕು ಅಂಥೇಳಿ ಅವ ಕೇಳ್ಕೊಂಡಾಗ ಶಾಂತಯ್ಯನೂ ಕೂಡ ಒಪ್ಕೊಂಡ, ಆಯ್ತು ಅಂತ ಹೇಳಿ. ಅವಾಗ ಮದುವೆ ಕಾರ್ಯ ಏನೋ ಸಾಂಗವಾಗಿ ನಡೀತು. ಎಲ್ಲ ಮದುವೆ ಕಾರ್ಯವನ್ನು ಮುಗಿಸಿದ ಮುಗಿಸಿದ ಊರಾಗಿನ ಮಂದಿಗೆಲ್ಲ ಕರೆದ ಜಂಗಮ, ಕೋರದಾರ್ಪುರದಲ್ಲಿರುವಂತಹ ಮಂದಿನೆಲ್ಲ ಕರೆದ. ಕರೆದು ಮಠದೊಳಗ ಒಂದು ಸಭೆಯನ್ನ ಏರ್ಪಡಿಸಿದ. ಆ ಸಭೆಯೊಳಗ ಹೇಳ್ತಾನ, ನನ್ನ ಮಗಳನ್ನ ಈ ಶಾಂತಯ್ಯನಿಗೆ ನಾನು ಕೊಟ್ಟ ಮದುವೆ ಮಾಡೀನಿ, ಮತ್ತ ನಾನು ಮೊದಲು ಆಡಿರುವ ಮಾತಿನಂತೆ. ನೋಡ್ರಿ, ಜಂಗಮರು ಆಡಿರ ಅದು ಸುಳ್ಳು ಮಾಡಂಗಿಲ್ಲ ಅವರು. ತಾವೇನು ಹೇಳ್ತಾರಲ್ಲ ಅದಕ್ಕೆ ತಕ್ಕಂಗೆ ನಡ್ಕೊಳ್ಳೋರು ಅವ್ರು. ಅಂದ್ರೆ ಅಷ್ಟು ನಾಲಿಗೆ ಮ್ಯಾಗ ನಿಯತ್ತಿರುವಂಥವ್ರು. ಹಿಂಗ ನಾನು ಆಡಿರುವ ಮಾತಿನಂತೆ ನನ್ನ ಸಮಸ್ತವನ್ನೆಲ್ಲ ನಾನು ನನ್ನ ಅಳಿಯ ಕೊಡ್ತೀನಿ ಅಂತ ಹೇಳಿ, ಅವಾಗ ಏನೇನು ಕೊಡ್ತೀನಿ ಅನ್ನುವಂಥದ್ದನ್ನ ಅವನು ಹೇಳ್ಕೊಂತ ಹೋಗ್ತಾನೆ.
ನೋಡು, ನನ್ನ ಹತ್ತಿ ಕೈ ಏನಪ್ಪಾ ಅಂತಂದ್ರೆ ಒಂದು ಹೊರಸೈತಿ. ಹೊರಸು ಅಂತಂದ್ರೆ ಹೊರಸಲು ಅಂಥೇಳಿ ಹಗ್ಗ ಕಟ್ಟಿದ ಮಂಚಗಳು ಇದ್ದವು ಮೊದ್ಲು. ಈಗೂ ಕೆಲವೊಬ್ಬರು ಮನ್ಯಾಗ ಅದಾವ ಹಳ್ಳಿಗಾಡುಗಳಲ್ಲಿ. ಆ ಬಾಣಂತಿಯರಿಗೆ ಮಲಗ ಮಲಗಸಲಾಕ ಏನಪ್ಪಾ ಅಂತಂದ್ರೆ ಹೊರಸಲ ಅಂಥೇಳಿ ಇರ್ತಾವ ಪಲ್ಲಂಗ, ಹಗ್ಗ ಕಟ್ಟಿದ್ದು ನೂಲು ಹಗ್ಗದಿಂದ ಮಾಡಿದ್ದು ಇರ್ತಾವ. ಅಂಥದ್ದೊಂದು ಹೊರಸು, ಎರಡು ಹರಿವಾಣಗಳು, ಆಮೇಲೆ ಜೋಳ ಒಂದು ಮಣ, ಕಡಲೆ ಕಾಲು ಮಣ, ಹರಕು ಚಾಪೆ ಒಂದು, ಅರಿಲಾಕ ಒಳ್ಳ ಒಂದು, ಒಂದು ಕೇರಲಾಕ ಮರ, ಮೂರು ಗಡಿಗೆಗಳದಾವ. ಆಮೇಲೆ ಹುಟ್ಟುಗಳು ಏನಪ್ಪಾ ಅಂತಂದ್ರೆ ಅದು ಒಂದೈತಿ. ಆಮೇಲೆ ಒಂದು ಹೊರೆ ಹುಲ್ಲೈತಿ, ಕಟ್ಟಿಗೆ ಎರಡು ಮಣ ಅದಾವು, ಉಪ್ಪ ಐದು ಸೇರೈತಿ, ಒಂದು ಕುಂಟು ಆಕಳೈತಿ. ಇಷ್ಟೇ ನನ್ನ ಭಾಗ್ಯ ನೋಡು ಅಂತ ಅಂದ್ಬಿಟ್ಟ ಸಭೆಯೊಳಗೆ. ನೋಡ್ರಿ, ಇದು ಮದುವೆ ಆದ ಕೂಡಲೇ ಹಳೆಯಾಗ ಕೂಡ್ಲಾಕ. ಇದೆಲ್ಲ ಕೇಳ್ರೆ ನಿಮಗ ಒಂದು ರೀತಿ ವಿಚಿತ್ರ ಅನ್ಸ್ಬೋದು. ಈಗ ಮದುವೆ ಆಗೋಕ್ಕಿಂತ ಮೊದಲ ನೀವು ಏನು ಕೊಡ್ತೀರಿ ಹಳ್ಯಾಗ ಅಂಥೇಳಿ ವರದಕ್ಷಿಣೆ ಎಲ್ಲ ನಿಮ್ಗೆ ಗೊತ್ತದ. ಈಗೆಲ್ಲ ಇತ್ತೀಚಿನ ದಿನಗಳಲ್ಲಿ ವರದಕ್ಷಿಣೆ ತೋಳೋದು ಎಲ್ಲ ಸರ್ಕಾರ ಬಂದ್ ಮಾಡೈತಿ, ಅದು ತಪ್ಪು, ತೋಳಬಾರದು ಅಂಥೇಳಿ. ಆದರೂ ಕೆಲವೊಂದು ಅದಾವ, ಇನ್ನೂ ಅದಾವ. ಪ್ರೀತಿಯಿಂದ ಅವರೇ ಕೊಡ್ಲಿ, ನಾವರೇ ಏನ್ರ ಕೇಳಿ ಏನು ಕೊಡ್ತಾರ್ರಿ? ಮೊದಲು ಬಂಗಾರ ಹಾಕಬೇಕು, ಅದು ಹಾಕಬೇಕು, ಅರಿಬಿಗೆ ರೊಕ್ಕ ಕೊಡಬೇಕು, ಮದ್ವೆ ಗ್ರ್ಯಾಂಡ್ ಮಾಡಬೇಕು, ಊಟಕ್ಕೆ ಇದು ಮಾಡಿಸ್ಬೇಕು, ಗಾಡಿಗಳನ್ನ ನಾಲ್ಕೈದು ಕಳಿಸ್ಬೇಕು, ಇನ್ನು ಭಾಳ ಶ್ರೀಮಂತರಿದ್ರಂದ್ರೆ ಕಾರ್ ಕೊಡಬೇಕು, ಒಂದು ಪ್ಲಾಟ್ ಕೊಡಬೇಕು, ಹಿಂಗೆಲ್ಲ ಏನು ಎಷ್ಟು ಉದ್ದ ಮದ್ವಿಕ್ಕಿಂತ ಮೊದಲ. ಆದ್ರೆ ಶಾಂತಯ್ಯನಿಗೆ ನೋಡ್ರಿ, ಅವನ ಮಾವ ಏನು ಕೊಟ್ಟಿದ್ದ ಅಂತಂದ್ರೆ ಇದೇ ಹೇಳಿನಲ್ಲ, ಇಷ್ಟೇ, ಏನೇನೇನೋ ಆಸ್ತಿ ಇಲ್ಲ. ಇನ್ನು ಇರ್ಲಿಕ್ಕೆ ಅದೊಂದು ಮಠ, ಮನೆಯೇ ಮಠ ಆಗಿಬಿಟ್ಟಿತ್ತದು, ಮನೆಯೇ ಮಠ. ಜಂಗಮಿದ್ದ ಬಂದವರಿಗೆ ಅಲ್ಲೇ ಉಣಿಸ್ತಿದ್ದ, ಕೋರಾನ ಮಾಡ್ಕೊಳವ. ಇದನ್ನ ಕೊಡುವ ಸಂದರ್ಭದೊಳಗೆ ಇಷ್ಟೆಲ್ಲ ಹೇಳಿ ಹಳ್ಯಾಗ ಕೊಳ್ಳಾಗ ಒಂದು ಜೋಳಿಗೆ ಒಂದು ಉದ್ದ ಕಟ್ಟಿಗೆ ಕೊಟ್ಟ. ಈಗಿನ ಹಳ್ಯಾಗಳಿಗೆ ಕೊಳ್ಳಾಗ ಒಂದು ಜೋಳಿಗೆ ಹಾಕಿ ಉದ್ದ ಕಟ್ಟಿಗೆ ಕೊಟ್ರ ಹೆಂಗ್ರಿ ನಡಿತೈತೇನು? ಒಂದ್ ಒಂದ್ ರೀತಿ ಹಾಸ್ಯಾಸ್ಪದ ಅನಿಸ್ತೈತಿ ಈಗ. ಆದ್ರ ಆಗಿನ ಸಂದರ್ಭದೊಳಗೆ ಇಷ್ಟು ಕೊಟ್ಟಾಗ ಶಾಂತಯ್ಯ ನೋಡ್ರಿ, ಶಾಂತಯ್ಯ ಈ ಭಾಗ್ಯವು ತನಗೆ ಗುರುವೇ ಗುರುವಿನ ರೂಪದಿಂದ ಬಂದದ್ದು. ಇದು ನನಗೆ ಗುರು ಕೊಟ್ಟಾಣ, ಇದು ಗುರು ಕೊಟ್ಟ ಕಾಯಕ ಅಂತ ಹೇಳಿ ಭಾವಿಸಿ ಎಷ್ಟು ಮಾತ್ರವೂ ಆ ಒಂದು ಅಸಮಾಧಾನ ಅನ್ನುವಂಥದ್ದು ಅವನ ಮುಖದೊಳಗೆ ಗೋಚರ ಆಗಲಿಲ್ಲ. ಯಾಕಂದ್ರೆ ಮೊದಲ ಇವಂಗ ಬಡತನ ಇತ್ತು, ಇನ್ನು ಇಷ್ಟೆಲ್ಲ ಕೊಟ್ಟಾನಲ್ಲ, ಮೊದಲ ಇವಂಗ ತಿನ್ನಾಕ ಕೂಳಿಲ್ಲಾಗಿತ್ತು, ಇಷ್ಟು ಕೊಟ್ಟಾನಂದ್ರ ಅದು ಭಾಳ ಕೊಟ್ಟಂಗ ಆಯ್ತದು. ಅಸಮಾಧಾನ ಇಲ್ಲಿಂದ ನೋಡ್ರಿ, ಮನ್ಯಾಗ ಏನು ಬರೇ ಒಂದು ಅವೇನು ಮಲ್ಕೋಲಿಕ್ಕೆ ಗಡಿಗೆ ಉಪ್ಪ ಒಂದು ಕುಂಟ ಆಕಳ ಇಂಥವೆಲ್ಲ ಇದ್ದು.
ಇನ್ನು ಜಂಗಮನ ಕಾಯಕನ ಏನು, ಕೋರಾನ ತಂದು ದಾಸೋಹ ಮಾಡಿ ಬದುಕೋದಾಗಿತ್ತು, ಕೋರಾನ ಮಾಡಿ. ಇನ್ನು ಆ ಕೆಲಸ ಯಾರು ಮಾಡ್ಬೇಕಿನ್ನ? ಶಾಂತಯ್ಯ ಮಾಡ್ಬೇಕು. ಆಯ್ತು, ನನಗೆ ಮಾವ ಅಂತ ಹೇಳಿ ತಿಳ್ಕೊಲಿಲ್ಲ ಅವ, ಗುರು ಅಂತ ತಿಳ್ಕೊಂಡು ನನ್ನ ಗುರು ಇಂಥ ಕಾಯಕಕ್ಕೆ ಹಚ್ಚಾನ, ಮದುವೆನೂ ಮಾಡಿಕೊಟ್ಟಾನ, ಇಲ್ಲೇ ನನ್ನ ಕಾಯಕ ನಡೀಲಿ ಅಂಥೇಳಿ ಸ್ವಲ್ಪ ಮಾತ್ರವೂ ಬೇಸರ ಪಟ್ಟುಲಾರ್ದ ಕೋರಾನಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿದ. ದಿವಸ ಕೋರಾನವನ್ನ ಬೇಡೋದು, ಅದನ್ನು ತಂದ ದಾಸೋಹ ಮಾಡ್ಲಿಕ್ಕೆ ಎಷ್ಟು ಸಾಧ್ಯ ಐತೆ ಅಷ್ಟೆಲ್ಲ ದಾಸೋಹ ಮಾಡೋದು. ಉಳಿತಂದ್ರ ಗಂಡ ಹೆಂಡತಿ ಮಾವ ಉಣವ್ರು, ಇಲ್ಲ ತಂದ್ರ ಉಪವಾಸ ಮಕ್ಕೊಳ್ಳೋರು. ಹೆಚ್ಚಿಗೆ ತಂದು ಮೊದಲು ನಾವು ಉಂಡು ಆಮೇಲೆ ಉಳ್ಕದವ್ರಿಗೆ ಉಣಿಸ್ಬೇಕು ಅನ್ನುವಂಥದ್ದು ನೋಡ್ರಿ, ಅಂತ ವಿಚಾರ ಇರಂಗಿಲ್ಲ ಜಂಗಮರಿಗೆ. ಮೊದಲು ಅವರೆಲ್ಲ ಉಣ್ಬೇಕು, ಅವರೆಲ್ಲ ಉಂಡ ನಂತರ ಉಳೀತಂದ್ರ ನಾವು ಉಣೋದು, ಇಲ್ಲ ಅಂತಂದ್ರೆ ಇಲ್ಲ. ಇಂತಹ ಕಾಯಕ ದಿನಂಪ್ರತಿ ಮಾಡವ, ದಿನ ಶಿವಾನುಭವದ ಚರ್ಚೆ ಒಳಗೆ ತೊಡಗವ, ಪೂಜೆ ಮಾಡವ, ಭಕ್ತಿ ಭಾವದೊಳಗೆ ಮುಳುಗಿ ಬಿಡವ. ಈ ಭಕ್ತಿಯನ್ನ ಕಂಡ ಕಂಡ ಕಂಡು ಸ್ವತಃ ಪರಮಾತ್ಮನ ಒಂದು ಸಲ ಜಂಗಮನ ವೇಷವನ್ನ ಹಾಕೊಂಡು ಇವನ ಮನಿ ಮುಂದೆ ಬಂದ. ಜಂಗಮನ ವೇಷವನ್ನು ಹಾಕೊಂಡು ಮನಿ ಮುಂದೆ ಬಂದ. ಈ ಜಂಗಮನ ವೇಷವನ್ನ ಮನಿ ಮುಂದೆ ಬಂದ ಹಾಕೊಂಡು ಬಂದಾಗ ಮನಿಯೊಳಗ ಶಾಂತಯ್ಯ ಇಲ್ಲ. ಶಾಂತಯ್ಯನ ಹೆಂಡತಿ ಅದಾಳ. ಶಾಂತಯ್ಯನ ಹೆಂಡತಿ ಅದಾಳ, ಒಳಗ ಅದಾಳ. ಈ ಜಂಗಮ ಏನು ಬಂದಿದ್ದ ಹೊರಗೆ ಬಹಳ ಚಳಿಯಿಂದ ನಡುಗ್ತಾ ಇದ್ದ. ನಸುಕಿನ ವೇಳೆಯಲ್ಲಿ ಬಂದಿದ್ದ, ಬಹಳಷ್ಟು ಚಳಿ ಇತ್ತಿತ್ತು. ಮೈ ಮ್ಯಾಗ ಇವಂಗ ಬಟ್ಟೆನೇ ಇರ್ಲಿಲ್ಲ, ಬಹಳ ಚಳಿ ಆಗ್ಲಿಕ್ಕತ್ತಿತ್ತು. ಯಾರದಿರಿ ಒಳಗ ಆತಂದ. ಶಾಂತಯ್ಯನ ಹೆಂಡತಿ ಹೊರಗೆ ಬಂದ್ಲು. ಯವ್ವ, ನನಗ ಬಹಳ ಚಳಿ ಆಗ್ಲಿಕ್ಕತ್ತೈತಿ, ಏನಾದ್ರೂ ಕೊಡು ನನಗ ಹೊಚ್ಕೊಲಾಕ ಅಂತೇಳ ಅಂದ. ಆದ್ರ ಈ ಶಾಂತಯ್ಯನ ಮನಿಯೊಳಗ ಮೈ ಮ್ಯಾಗ ಅವಂಗೂ ಒಂದು ದೋತ್ರ, ಹೆಂಡತಿ ಮೈ ಮ್ಯಾಗ ಒಂದು ಸೀರೆ, ಇವ್ ಎರಡು ಬಿಟ್ಟು ಬ್ಯಾರೆ ಬಟ್ಟೆನೇ ಇಲ್ಲ. ಯಾಕಂದ್ರ ಮಾವು ಕೊಟ್ಟಿದ್ದು ಏನೈತ್ರಿ, ಅದೆಲ್ಲ ದಿನಬಳಕೆ ವಸ್ತುಗಳಿದ್ದು, ಆದ್ರ ಬಟ್ಟೆಗಳಲ್ಲಿ ಇಲ್ಲವೇ ಇಲ್ಲ. ಇನ್ನು ಬಟ್ಟೆ ನನಗೆ ಹತ್ತತೈತಿ ಅಂತ ಹೇಳಿ ಬಟ್ಟೆ ತಗೊಳ್ಳುವಂತ ಪ್ರಸಂಗವೂ ಅವ್ರು ಮಾಡಿಲ್ಲ. ಅದ ಒಂದ್ರೊಳಗ ಬದುಕೋರು, ಅದ ಒಂದು ಒದ್ದೆ ಬಟ್ಟೆನ ಅದನ್ನ ಸುತ್ತಕೊಳ್ಳೋರು, ಮೈ ಮ್ಯಾಗ ಒಣಗೋದು ಅದು ಹಂಗೆ, ಅದು ಅದ ಪೂರಾ ಹರಿದು ಹೋಗೋ ತಕ ಅವ್ರು ಅದನ್ನ ಹಾಕೊಳ್ಳೋರು. ಹೀಗಿದ್ದಾಗ ಆ ಹೆಂಡತಿ ಏನ್ ಮಾಡಿಳು, ಇನ್ನು ಜಂಗಮ ಬಂದ ಬೇಡ್ಲಾತನ ಹೆಂಗ್ ಮಾಡೋದು ಅಂತ ಹೇಳಿ ಏನು ಮೈ ಮ್ಯಾಗ ಸೀರಿತ್ತು, ಸೀರೆ ಹತ್ತಿಕಿಂದ ಒಂದರ್ಧ ಸೀರೆಯನ್ನೆಲ್ಲ ಹರಿದಳು. ಹರಿದ ತಗೋ ಇದನ್ನ ಹೊಚ್ಕೋಲಿಕ್ಕೆ ನಮ್ಮ ಮನ್ಯಾಗ ಏನಿಲ್ಲ, ಇಷ್ಟೈತಿ, ಇದನ್ನ ತಗೊಂಡ ಹೊಚ್ಕೊಂಬೇಡ್ರಿ ನೀವು ಅಂತ ಹೇಳಿ ಕೊಟ್ಲ ಸೀರೆ ಹರಿದು.
ಇನ್ನು ಸೀರೆ ಹರಿದು ಕೊಟ್ಟಾಳ. ಅಷ್ಟಕ್ಕ ಜಂಗಮ ನೋಡ್ರಿ ಪರಮಾತ್ಮ ಚೆಕ್ ಮಾಡಾಕ್ ಬಂದಾನ, ಅವ ಹೆಂಗ ಇಷ್ಟಕ್ಕೆ ಸುಮ್ಮ ಆಗ್ಯಾನವ. ಈ ಸೀರೆ ಹರಿದದ್ದನ್ನು ಹೊಚ್ಕೊಂಡ ನನಗೆ ಚಳಿ ಹೋಗ್ಲಿಲ್ಲ, ಇಷ್ಟು ನನಗೆ ಸಾಲುವುದಿಲ್ಲ ಅಂದ. ಇಷ್ಟು ನನಗೆ ಸಾಲುವುದಿಲ್ಲ ಅಂತಂದಾಗ ಇನ್ನೊಂದು ಸುತ್ತ ಏನು ಸುತ್ತಿದ್ಲು ಸೀರೆ, ಆ ಸೀರೆಯನ್ನು ಮತ್ತೆ ಅರ್ಧ ಹರಿದಳು. ಅರ್ಧ ಹರಿದಳು, ಅರ್ಧ ಹರಿದನ ಮತ್ತ ಜಂಗಮನ ಕೈಯಾಗ ಕೊಟ್ಲು. ತಗೋ, ಇದೊಂದು ಸ್ವಲ್ಪ ತಗೋ, ಅದನ್ನೊಂದು ಮ್ಯಾಗ ಹೊಚ್ಕೋ, ಇದನ್ನೊಂದು ತಳಗ ಸುತ್ಕೋ ಅಂತ ಹೇಳಿ. ಇಷ್ಟಾದ್ರೂ ಜಂಗಮ ಒಪ್ಕೋಲಿಲ್ಲ. ನನಗೇನು ಚಳಿ ಹೋಗುವಾತಂದ, ನನಗೇನು ಚಳಿ ಹೋಗುವಾತು, ಇನ್ನೂ ಬೇಕಾಗೈತಿ ಅಂತ ಹೇಳಿ. ಇನ್ನ ಬೇಕಾದಾಗ ಇನ್ನು ಸೀರೆ ಎಲ್ಲಾ ಬಿಚ್ಚಿ ಕೊಡ್ಲಿಕ್ಕೆ ಹೋದಳ ಹೆಂಡತಿ. ನನಗಿದು ಬ್ಯಾಡ, ನಡೆಯುದಿಲ್ಲ ಅಂತ ಹೇಳಿ ಜಂಗಮ ಶಟ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ. ಶಟ್ಕೊಂಡು ಹೋಗಾಕತ್ರ ಹೆಂಡತಿ ಮನ್ಯಾಗಿಂದ ಓಡಿ ಓಡಿ ಬಂದಳು. ಓಡಿ ಓಡಿ ಬಂದು ಮೈ ಮ್ಯಾಗಿಂದ ಸೀರೆ ಇದನ್ನ ತಗೋರಿ, ಎರಡಿಷ್ಟು ಕೊಟ್ಟನಿ, ಇದನ್ನೂ ಕೊಡ್ತೀನಿ, ಸುತ್ತಗೋರಿ ಸುತ್ತಗೋರಿ ಅಂತ ಹೇಳಿ ಬೀದಿ ಬೀದಿ ಎಲ್ಲ ಓಡ್ತಿದ್ದಳತ್ ನೋಡ್ರಿ. ಎಂತಹ ಅದು ಅದು ಏನಂತಾರ ಅದಕ್ಕೆ ತ್ಯಾಗ, ಎಷ್ಟು ದೊಡ್ಡ ತ್ಯಾಗ ನೋಡ್ರಿ ಅದು, ಅಂತಹ ದೊಡ್ಡ ತ್ಯಾಗ. ಊರಾಗಿನ ಮಂದಿನವರು ಜಂಗಮಗೆ ಎಷ್ಟು ಸೀರೆ ಹರಿದು ಕೊಟ್ಟಾಳ ಹೆಣ್ಮಗಳು, ಇನ್ನೂ ಮೈ ಮ್ಯಾಗ ಇದ್ದದನ್ನು ಕೊಡ್ತಾನಂತ ಹೇಳಿ ಓಡ್ತಾಳಂದ್ರ ಎಂತಹ ಇವಳು ತ್ಯಾಗಮಯಿ ಈ ತಾಯಿ ಅಂತ ಹೇಳಿ ಆ ಊರಾಗಿನ ಜನ ಎಲ್ಲ ಹೊಗಳ್ತಿದ್ರು. ಇನ್ನು ಹಿಂಗ ಹೊರಟ್ಲು ಹೊರಟ ಜಂಗಮನ ಮುಂದೆ ಹೊಂಟಾನ, ಈಕಿನೂ ತಗೋರಿ ತಗೋರಿ ಅಂತ ಹೇಳಿ ಸೀರೆ ಬಿಚ್ಚಿ ಕೊಡ್ತಾನಂತ ಅನ್ಲಾತಾಳು. ನಿಲ್ವಾಲವ ಜಂಗಮ, ನಿಲ್ವಾಲ, ಹಂಗ ಹೊಂಟಾನ. ಆವಾಗ ಎದುರುಗಡೆ ಗಂಡ ಬಂದ, ಶಾಂತಯ್ಯ ಬಂದ, ತರಿಬಿದ ತರಿಬಿ ನಿಲ್ ನಿಲ್ರಿ, ಯಾಕೆ ಏನಾತು ಹಿಂಗ್ಯಾಕೆ ಓಡಾಕತ್ತಾರಿ, ಯಾ ಏನಾತು ಅಂತೇಳಿ ಹೆಂಡತಿ ಕೇಳ್ದ. ಇಲ್ಲ, ಅವರಿಗೆ ಬಹಳ ಥಂಡಿ ಹತ್ತಿತ್ತು, ಚಳಿ ಆಗಿತ್ತು, ಸೀರೆ ಹರಿದು ಕೊಟ್ಟನಿ, ಇನ್ನ ಚಳಿ ಹೋಗಿಲ್ಲಂತ, ಅದಕ್ಕೆ ಇದು ಅಷ್ಟು ಸೀರೆ ಬಿಚ್ಚಿ ಕೊಡ್ಬೇಕಂತ ಹೇಳಿ ನಿಲ್ ಅಣಕತ್ತೀನಿ, ಖರೆ ನಿಲ್ವಾರಾಗ್ಯಾರ. ಅವಾಗ ಶಾಂತಯ್ಯ ಅಂದ, ನಿನ್ನ ಸೀರೆಲೆ ಅವರಿಗೆ ಚಳಿ ಹೋಗಲಿಲ್ಲ ಅಂದ್ರ ನನ್ನ ಹತ್ತಿಗೆ ಇದೇನು ದೋತ್ರ ಐತ್ಲ, ಇದನ್ನ ಬಿಚ್ಚಿ ಬಿಡ್ತೀನಿ ಅಂತ ಹೇಳಿ ಆ ನಡು ರಸ್ತೆಯಲ್ಲಿ ಇದ್ದಂತ ಒಂದೇ ಒಂದು ನೋಡ್ರಿ ಅವನ ಹತ್ತಿಗೆ ದೋತ್ರ. ಕೊಳ್ಳಾಗ ಜೋಳಿಗಿತ್ತು, ಕೈಯೊಳಗ ಕೋಲಿತ್ತು, ಮೈ ಮ್ಯಾಗ ಒಂದೇ ಒಂದು ದೋತ್ರ ಇತ್ತು. ದೋತ್ರ ಬಿಚ್ಚಿ ಜಂಗಮ ಆದ. ದೋತ್ರ ಬಿಚ್ಚಿ ಜಂಗಮನಿಗೆ ಅಂದ, ತಗೋ ಇದನ್ನ, ತಗೋ ಇದನ್ನ, ಇದ ನೀನು ಸುತ್ತಗೋ, ದೊಡ್ಡದೈತಿ, ಬೆಚ್ಚಗಾಗ್ತೈತಿ, ಇದನ್ನ ತಗೊಂಡ್ಬಿಡು ಅಂತ ಹೇಳಿ ಕೊಟ್ಟ. ಆ ಜಂಗಮ್ ಇದ್ದಾವ ದೋತ್ರ ತಗೊಂಡು ನೋಡ್ರಿ, ಮೊದಲು ಕೊಟ್ಟಿದ್ದ ಎರಡು ಸೀರೆ ತುಣುಕುಗಳು ತಗೊಂಡಾಣ, ಇದು ಒಂದು ದೋತ್ರವನ್ನು ತಗೊಂಡ ತಗೊಂಡ ಮೈಗೆಲ್ಲ ಸುತ್ಕೊಂಡ. ಆ ಈಗ ಬೆಚ್ಚಗಾತಂತ ಹೇಳಿ ನಾಲ್ಕು ಹೆಜ್ಜೆ ಹೋಗಿ ಮಾಯ ಆಗಿಬಿಟ್ಟ.
ಆದ್ರೆ ಶಾಂತಯ್ಯ ನೋಡ್ರಿ, ಮೈ ಮ್ಯಾಗ ಯಾವುದೇ ರೀತಿ ಬಟ್ಟೆ ಇಲ್ಲದೆ ನಿರಾವಸ್ತ್ರನಾಗಿ ನಿರಾವಸ್ತ್ರನಾಗಿ ಈ ಏನೋ ಒಂದು ರೀತಿ ಅಸಹ್ಯ ಅನ್ನೋದೊಂದು ಅವನು ಅವನ ತಲೆಯೊಳಗ ಇಲ್ಲ, ನನಗೆ ಅಸಹ್ಯ ಅನಿಸ್ತೈತಿ ಅಂತ ಹೇಳಿ ಸಂಪೂರ್ಣವಾಗಿ ನಿರ್ಲಜ್ಜ ಭಾವವನ್ನ ತಾಳಿ ಅವನು ಮನೆಗೆ ಬಂದ ಹೆಂಡತಿಯನ್ನ ಕರ್ಕೊಂಡು ಹೆಂಡತಿಯನ್ನ ಕರ್ಕೊಂಡು ಮನೆಗೆ ಬಂದ. ಆಗಿನ ಸಂದರ್ಭದೊಳಗೂ ನೋಡ್ರಿ, ಸಾಕಷ್ಟು ಜನ ಜೈನ ಸಂಪ್ರದಾಯ ಆಗೋ ಕೂಡ ಇತ್ತು. ಆಗೂ ಕೂಡ ಎಷ್ಟೋ ಜನ ಏನಪ್ಪಾ ಅಂತಂದ್ರ ಆ ನಿರ್ವಸ್ತ್ರರಾಗಿ ಜೈನ ಮುನಿಗಳು ಸಂಚಾರ ಮಾಡ್ತಿದ್ರು. ಅದನ್ನೆಲ್ಲ ಸಾಕಷ್ಟು ಜನ ನೋಡಿತ್ತು. ಅದೇ ರೀತಿಯಾಗಿ ಶಾಂತಯ್ಯನು ಕೂಡ ನಿರಾವಸ್ತ್ರನಾಗಿ ದಿನಾಲು ಸಂಚಾರ ಶುರು ಮಾಡಿದ. ಎಲ್ಲಿವರೆಗೆ ತನಗ ದೋತ್ರ ತಗೊಲಾಕ ಶಕ್ಯ ಐತೋ ಅಲ್ಲಿವರೆಗೂ ಏನಪ್ಪಾ ಅಂತಂದ್ರ ನಾ ಬಟ್ಟೆ ಹಾಕೊಳ್ಳೋದಿಲ್ಲ ಅಂತ ಹೇಳಿ ತಿಳ್ಕೊಂಡು ನಿರ್ಲಜ್ಜ ಭಾವದಿಂದ ಆ ಊರಿನೊಳಗೆ ಸಂಚಾರ ಮಾಡಿ ಆಹಾರವನ್ನ ಪಡ್ಕೊಂತಿದ್ದ, ಕೋರಾನವನ್ನ ಪಡ್ಕೊಂತಿದ್ದ. ಅದಕ್ಕೆ ಜನ ಇವನನ್ನ ನೋಡಿ ನಿರ್ಲಜ್ಜ ಶಾಂತಯ್ಯ ನಿರ್ಲಜ್ಜ ಶಾಂತಯ್ಯ ಅಂತ ಹೇಳಿ ಕರಿಲಿಕ್ಕೆ ಶುರು ಮಾಡ್ರು. ಅದು ಬರ್ಬರ್ತಾ ಬರ್ಬರ್ತಾ ನಿರ್ಲಜ್ಜ ಶಾಂತಯ್ಯ ಅಂತ ಹೇಳಿ ಹೆಸರು ಕೊಯ್ತವಂಗ. ಇದಲ್ಲದ ಕಲ್ಯಾಣ ಪಟ್ಟಣದೊಳಗೆ ಬಂದಂತಹ ನಿರ್ಲಜ್ಜ ಶಾಂತಯ್ಯ ಎಂತೆಂತಹ ಶರಣರಿಗೂ ಕೂಡ ಆ ವಾಗ್ವಾದ ಕೇಳಿದ್ರ ಅವರನ್ನ ಸೋಲಿಸುವಂತ ಜ್ಞಾನವನ್ನ ಹೊಂದಿದ್ದಂತ. ನೋಡ್ರಿ ಎಷ್ಟು ಅದ್ಭುತ ನೋಡ್ರಿ ಇದು. ಎಂತೆಂಥ ಶರಣರು, ಈ ದೇಶಿಕೇಂದ್ರ ಆಗಿರ್ಬೋದು, ಮತ್ತು ರೇವಣ ಸಿದ್ದೇಶ್ವರ ಆಗಿರ್ಬೋದು, ಸ ಸ್ವತಃ ಮಹಾಪ್ರಭುಗಳಾಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಇಂಥವ್ರ ಜೋಡಿ ಎಲ್ಲ ಬೆರೆತು ಅವನ ತತ್ವ ವಿಚಾರಗಳಿಂದ ಅವರನ್ನು ಕೂಡ ಮಣಿಸುವಂಥ ಶಕ್ತಿ ಹೊಂದಿದ್ದಂತ. ಎಷ್ಟು ಅದ್ಭುತ ನೋಡ್ರಿ. ಇನ್ನು ಈ ನಿರ್ಲಜ್ಜ ಶಾಂತಯ್ಯ ಅನೇಕ ವಚನಗಳನ್ನ ಬರೆದಿದ್ದ ಅನ್ನುವಂತಹ ಪ್ರತೀತಿ ಇದೆ. ಆದ್ರೆ ಈ ನಿರ್ಲಜ್ಜ ಶಾಂತಯ್ಯನ ವಚನಗಳು ಎಲ್ಲಿಯೂ ಕೂಡ ಉಲ್ಲೇಖ ಇಲ್ಲ ಅಂತ, ಎಲ್ಲಿಯೂ ಕೂಡ ಸಿಕ್ಕಿಲ್ಲ ಅಂತ ಹೇಳಿ, ಅವು ಉಪಲಬ್ಧವಾಗಿಲ್ಲ. ಆದ್ರೆ ಬರೆದಿರಬಹುದು ಅಂತ ಹೇಳಿ ಏನೋ ಒಂದು ಪ್ರತೀತಿ. ಹೀಗಿರ್ಲಾಕಾಗಿ ನಿರ್ಲಜ್ಜ ಶಾಂತಯ್ಯನ ಏನಪ್ಪಾ ಅಂತಂದ್ರ ಬಗ್ಗೆ ಕೆಲವೊಂದಿಷ್ಟು ಸಂಗಮೇಶ್ವರರ ವಚನಗಳು ಅಂತ ಹೇಳಿ ಕೆಲವೊಂದಿಷ್ಟು ವಚನಗಳಲ್ಲಿ ನಿರ್ಲಜ್ಜ ಶಾಂತಯ್ಯನವರ ಇತಿಹಾಸ ಸ್ವಲ್ಪ ಆ ವಚನದೊಳಗ ವಚನದೊಳಗೆ ಬಿಂಬಿತ ಆಗಿತ್ತು ಅನ್ನುವಂಥದ್ದು ಈ ಗ್ರಂಥದೊಳಗೆ ಉಲ್ಲೇಖ ಇದೆ. ಇದರ ಮೇಲಿಂದ ನಿರ್ಲಜ್ಜ ಶಾಂತಯ್ಯನು ಶಿವಾನುಭವ ಮಂಟಪದಲ್ಲಿ ಪ್ರಭುದೇವ ಚನ್ನಬಸವೇಶ್ವರ ಇವರೊಡನೆ ಇದ್ದು ಉಚ್ಚ ಸ್ಥಾನವನ್ನ ಹೊಂದಿದವನಾಗಿದ್ದ ಎಂಬುವಂಥದ್ದು ಇಲ್ಲಿ ವ್ಯಕ್ತವಾಗ್ತದೆ. ಅಷ್ಟು ಜ್ಞಾನವನ್ನ ಹೊಂದಿರುವಂತಹವನು ನಿರ್ಲಜ್ಜ ಶಾಂತಯ್ಯ. ಅತ್ಯಂತ ಬಡತನ ಸ್ಥಿತಿಯಲ್ಲಿದ್ದ ಮಠಾಧಿಪತಿ ನೋಡ್ರಿ.
ಮಠ ಐತೆ, ಮಠ ಐತಿ. ಯಾಕಂದ್ರ ಹೆಂಡತಿನ ಏನ ಮದುವೆ ಮಾಡ್ಕೊಂಡಿದ್ದ ಅದೇ ಅವಂಗ ಬಂದಂತ ಒಂದು ಬಳವಳಿ. ಮಠ ಐತಿ, ಆದ್ರ ಅತ್ಯಂತ ಬಡವ ಮಠ. ಈಗಿನ ಮಠಗಳು ಹೆಂಗಿರ್ತಾವ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತದ. ಆದ್ರೂ ಆಗಿನ ಸಂದರ್ಭದೊಳಗೆ ಅತ್ಯಂತ ಬಡತನದಿಂದ ಕೂಡಿರುವಂತಹ ಮಠ ಆಗಿತ್ತದು ಮಠಾಧಿಪತಿ. ಆದರೆ ಶ್ರೇಷ್ಠ ತರಗತಿಯ ಶಿವಾನುಭವಿಯಾಗಿ ಶಿವಾನುಭವದ ಜ್ಞಾನವನ್ನ ಪ್ರಸಾರ ಮಾಡ್ತಿದ್ದ ಅನ್ನುವಂಥದ್ದು ಇದರೊಳಗೆ ಉಲ್ಲೇಖ ಅದ. ಇನ್ನು ಅವನು ಅತ್ಯಂತ ನಿರಾಶಿಕನು. ಆದ್ದರಿಂದ ತನ್ನ ದಾಸೋಹವನ್ನ ನಡೆಸುವಲ್ಲಿ ದಿಗಂಬರ ತತ್ವವನ್ನ ಸಹ ಹೊಂದಲು ಹೆದರಲಿಲ್ಲ. ನೋಡ್ರಿ, ಅವನ ತತ್ವ ದಿಗಂಬರ ತತ್ವ ಇತ್ತು. ಮೈ ಮ್ಯಾಗ ಬಟ್ಟೆ ಇಲ್ಲದೆ ನಿರಾವಸ್ತ್ರ. ದಿಗಂಬರ ತತ್ವವನ್ನ ಅಳವಡಿಸಿಕೊಂಡ್ರೂ ಕೂಡ ದಾಸೋಹದ ತತ್ವವನ್ನ ಮರೆತಿರ್ಲಾರದ ಶ್ರೇಷ್ಠ ಶರಣ ನಿರ್ಲಜ್ಜ ಶಾಂತಯ್ಯ. ಇವರೆಲ್ಲ ಆಗಿ ಹೋಗ್ಯಾರಂದ್ರೆ ಅಷ್ಟು ನಮ್ದು ನಾಡು ಸಂಪತ್ಭರಿತವಾದ ನಾಡು. ಎಂಥ ವ್ಯಕ್ತಿಗಳನ್ನೆಲ್ಲ ಹೊಂದಿತ್ರಿ ನಮ್ದು ಇದು. ಎಂಥ ವ್ಯಕ್ತಿಗಳನ್ನ ಹೊಂದಿರುವಂತಹ ಇದು ನಮ್ದು ಕರುನಾಡು. ಕಲ್ಯಾಣ ಪಟ್ಟಣ ನೋಡ್ರಿ, ಬಸವಣ್ಣನ ಟೈಮ್ದಾಗ ಅಷ್ಟು ಅದ್ಭುತವಾಗಿತ್ತಿದು. ಹೇಳ್ಕೊಂತ ಹೋದ್ರೆ ಒಂದು ಕಲ್ಪನೆ ಮಾಡ್ಕೊಡ್ರಿ ನೀವು. ಈ ಕಲ್ಪನೆ ಮಾಡ್ಕೊಂಡ್ರೆ ಎಂಥ ಜಾಗದೊಳಗೆ ನಾವು ಹುಟ್ಟಿದೀವಲ್ಲ ಅಂತ ಹೇಳಿ ಅನಿಸ್ತೈತೆ ನಮ್ಗೆ. ಎಂಥ ಪವಿತ್ರವಾದ ಜಾಗದೊಳಗೆ ನಾವು ಹುಟ್ಟಿದೀವಿ. ಯಾವುದೋ ಜನ್ಮದ ಪುಣ್ಯದ ಫಲದಿಂದ ನಮಗಿಲ್ಲಿ ಅವಕಾಶ ಸಿಕ್ಕೈತ್ರಿ. ಯಾವುದೋ ಜನ್ಮದ ಪುಣ್ಯದ ಫಲದಿಂದ ಈ ಭೂಮಿಯೊಳಗೆ ಇರ್ಲಕ್ಕ ಅವಕಾಶ ಸಿಕ್ಕೈತಿ. ಈ ಈ ಅವಕಾಶವನ್ನ ಸದುಪಯೋಗ ಮಾಡ್ಕೋಬೇಕು ನಾವು. ಇಂತಹ ನಿರ್ಲಜ್ಜ ಶಾಂತಯ್ಯ ನೋಡ್ರಿ, ಅನೇಕ ವಚನಗಳನ್ನೆಲ್ಲ ಬರೆದದ್ದು ಯಾವುದೂ ಕೂಡ ಉಪಲಬ್ಧ ಆಗಿಲ್ಲಂತ. ಆದರೆ ಇವರ ಬಗ್ಗೆ ಹೇಳುವಂತಹ ಸಂಗಮೇಶ್ವರರ ವಚನಗಳು ಅನ್ನುವಂತಹ ಗ್ರಂಥದೊಳಗೆ ಇದೆಲ್ಲ ಮಾಹಿತಿ ಬಂದೈತಿ ಅಂತ ಹೇಳಿ ಇದರೊಳಗೆ ಉಲ್ಲೇಖ ಅದ. ಇನ್ನು ಗಣಸಹಸ್ರಗಳಲ್ಲಿ ಈ ನಿರ್ಲಜ್ಜ ಶಾಂತಯ್ಯನವರ ಹೆಸರು ಕೂಡ ಪ್ರಮುಖ ಸ್ಥಾನವನ್ನ ವಹಿಸ್ತೈತಿ. ಇನ್ನು ಕಲ್ಯಾಣ ಪಟ್ಟಣದೊಳಗ ಇವರು ಬಂದಿದ್ದು ಕೊನೆಯ ಘಳಿಗೆಯಲ್ಲಿ ಇವರು ಕಲ್ಯಾಣದೊಳಗ ಹಸು ನೀಗ್ತಾರ. ಇವರ ಸಮಾಧಿನೂ ಕೂಡ ಕಲ್ಯಾಣ ಪಟ್ಟಣದೊಳಗ ಅಲ್ಲಿ ಆಯಿತು ಅಂಥೇಳಿ ಪ್ರತೀತಿ. ಅದರ ಜೊತೆ ಅವರ ಸಮಾಧಿಗೆ ನಿರ್ಲಜ್ಜೇಶ್ವರ ಲಿಂಗ ಅಂಥೇಳಿ ಹೆಸರು ಬಂದಿತ್ತಂತ. ಶರಣರ ಏನ ಪ್ರಾಣ ತ್ಯಾಗವನ್ನು ಮಾಡಿದ್ರು, ಅವಾಗ ಅವರ ಸಮಾಧಿಗೆ ಏನ ಲಿಂಗ ಸ್ಥಾಪನೆ ಮಾಡಿದ್ರು ಅಲ್ಲಿ ಸಮಾಧಿಗೆ, ಸಮಾಧಿ ಮೇಲೆ ಅದಕ್ಕೆ ನಿರ್ಲಜ್ಜೇಶ್ವರ ಲಿಂಗ ಅಂಥೇಳಿ ಅದಕ್ಕೆ ಉಲ್ಲೇಖ ಅದ ಅಂಥೇಳಿ ಈ ಗ್ರಂಥದೊಳಗೈತಿ. ಇಂತಹ ಶ್ರೇಷ್ಠ ಶರಣರು ನಮ್ಮ ಭೂಮಿ ಮ್ಯಾಗ ಆಗಿ ಹೋಗ್ಯಾರ. ಅಂತ ಹಲವಾರು ಶರಣರ, ಅವಧೂತರ, ಸಾಧುಗಳ, ಸಂತರ, ಸತ್ಪುರುಷರ ಚರಿತೆಗಳನ್ನ ನಾನು ನಿರಂತರವಾಗಿ ಒಂದಾದ ನಂತರ ಒಂದಾದ ನಂತರ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.